ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪರಮ ಪವಿತ್ರವಾಗಿರ್ತಕ್ಕಂತಹ ಪುಣ್ಯಕ್ಷೇತ್ರ ಮುಳುಬಾಗ್ಲಲ್ಲಿರ್ತಕ್ಕಂತಹ ಪ್ರಸನ್ನಾಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡ್ತಾ ವರ್ಷದ ಮುನ್ನೂರ ಅರವತ್ತೈದು ದಿವಸ ಕೇದಿಗೆ ಪುಷ್ಪಗಳಿಂದ ಅಲಂಕಾರಗೊಂಡು ಬರ್ತಕ್ಕಂತಹ ಭಕ್ತರನ್ನ ಹರಸಿ ಆಶೀರ್ವಾದ ಮಾಡತಕ್ಕಂತಹ ಅದ್ಭುತವಾದಂತಹ ವಿಶೇಷವಾದಂಥ ಸಾನ್ನಿಧ್ಯ. ರಾಮಾಯಣ, ಶ್ರೀರಾಮಚಂದ್ರ, ಅಯೋಧ್ಯಾನಗರವಾಸಿ ಪ್ರಭು ಶ್ರೀರಾಮಚಂದ್ರನ ಸದಾಕಾಲ ತಾನ ಪಾದಗಳನ್ನು ಸೇವೆ ಮಾಡಲಿಕ್ಕಾಗಿ, ರಾಮರ ಪಾದ ಸೇವೆಗಾಗಿಯೇ ಸದಾಕಾಲ ನಿಂತಿರ್ತಕ್ಕಂಥ ಶ್ರೀ ಮಾರುತಾತ್ಮಜ ಪ್ರಸನ್ನಾಂಜನೇಯ ಸ್ವಾಮಿ. ಕರ್ನಾಟಕದಲ್ಲಿ ಹುಟ್ಟಿದಂತಹ ಹನುಮ ಅಯೋಧ್ಯ ಕಡೆ ಪಯಣ. ಹಾಗೆ ಈ ಮುಳುಬಾಗಿಲಿನ ಇತಿಹಾಸ ಸಾಕಷ್ಟು ಇದೆ. ಮುಳುಬಾಗಿಲು ಈ ಭಾಗದಲ್ಲಿರ್ತಕ್ಕಂತಹ ಶಿವಾಲಯ ಇರಲಿ ಅಥವಾ ಪ್ರಸನ್ನಾಂಜನೇಯ ಸ್ವಾಮಿ ಇರಲಿ, ಹಾಗೆ ಶಕ್ತಿ ದೇವತೆಗಳಿರ್ತಕ್ಕಂಥ ಸಾನ್ನಿಧ್ಯ. ಹಾಗೆ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ ವಿದ್ಯೆ ಎಂಬತಕ್ಕಂತಹದ್ದನ್ನು ಅಪಾರವಾದಂತಹ ರೀತಿ ಜ್ಞಾನವನ್ನು ಸಂಪಾದನೆ ಮಾಡಿ ರಾಜ್ಯ, ಹೊರರಾಜ್ಯ, ದೇಶ ವಿದೇಶಗಳಲ್ಲೂ ಸಹಿತ ಹೆಸರು ಮಾಡಿರ್ತಕ್ಕಂಥ ನನ್ನ ಆತ್ಮೀಯರಾದಂತಹ ಅಂಜು ಬಾಸ್ರವರು. ಅಂಜು ಬಾಸ್ ಅಂದರೆ ಒಂದು ಹೆಸರೇ ಅದು. ಯಾಕೆಂದರೆ ಅವರಲ್ಲಿರ್ತಕ್ಕಂಥ ಜ್ಞಾನ, ಅವರಲ್ಲಿರ್ತಕ್ಕಂಥ ವಿದ್ಯೆ ನಮ್ಮ ರಾಜ್ಯವಲ್ದಿರ, ಹೊರರಾಜ್ಯವಲ್ದಿರ, ದೇಶ ವಿದೇಶಗಳಲ್ಲೂ ಒಳ್ಳೆ ಹೆಸರು ಮಾಡಿರ್ತಕ್ಕಂಥವ್ರು. ಆ ಜ್ಞಾನವನ್ನ, ಆ ವಿದ್ಯೆಯನ್ನ, ವಿದ್ವತ್ತನ್ನು ಸಂಪಾದನೆ ಮಾಡಿದ್ರಿಂದ ಇವತ್ತು ಇಂತಹದೊಂದು ಭವ್ಯವಾದಂತಹ ಒಂದು ಆಲಯವನ್ನು ಕಟ್ಟಿ ಇಲ್ಲೇ ಗೃಹ ಪ್ರವೇಶ ಮಾಡಿ ಈ ಪ್ರಾಂತ್ಯದಲ್ಲಿರ್ತಕ್ಕಂಥ ಇಲ್ಲಿನ ಎಲ್ಲ ಒಂದು ಆ, ಪ್ರತಿಯೊಬ್ಬ ರೈತ ಬಾಂಧವರ ಜೊತೆಯಲ್ಲಿ ಸೇರಿ ಇಲ್ಲಿರಬೇಕು ಎಂಬತಕ್ಕಂಥ ಮನಸ್ಸು ಆಸೆಯಿಂದ ಒಂದು ಅದ್ಭುತವಾದಂತಹ ಆಲಯವನ್ನು ಕಟ್ಟಿಸಿ ಇವತ್ತು ಗೃಹ ಪ್ರವೇಶ ಮಾಡ್ತಾ ಇದ್ದಾರೆ. ಈ ಗೃಹ ಪ್ರವೇಶಕ್ಕೆ ಸಾಕಷ್ಟು ಜನ ನಾಯಕರು ಬಂದಿದ್ದಾರೆ, ಸಾಕಷ್ಟು ಜನ ಹಿರಿಯರು ಬಂದಿದ್ದಾರೆ. ಉದ್ದೇಶ ಆತ ಹಾಕುವ ಹೆಜ್ಜೆಯಲ್ಲಿ ಹೆಚ್ಚಿನ ಯಶಸ್ಸಿರಲಿ, ಮುಂಬರ್ತಕ್ಕಂಥ ದಿನಗಳಲ್ಲಿ ಜನಸೇವೆ ಮಾಡುವಂಥದ್ದಾಗ್ಲಿ, ಜನಸೇವೆಯೇ ಜನಾರ್ದನನ ಸೇವೆ ಆಗುವಂಥದ್ದಾಗ್ಲಿ ಅಂತ ಆ ಮನಸ್ಸಂಕಲ್ಪ ಹಾಗಿರ್ಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡೋಣ. ಹಾಗೆ ಈ ಮುಳುಬಾಗಿಲು ಕ್ಷೇತ್ರ ಪರಮ ಪವಿತ್ರವಾಗಿರ್ತಕ್ಕಂಥದ್ದು, ಪುಣ್ಯಕ್ಷೇತ್ರವಾದ್ದು. ಈ ಪುಣ್ಯಕ್ಷೇತ್ರದಲ್ಲಿರ್ತಕ್ಕಂಥ ಪ್ರಸನ್ನಾಂಜನೇಯ ಸ್ವಾಮಿಯನ್ನ ಪ್ರಾರ್ಥನೆ ಮಾಡ್ತಾ, ಈ ಭಾಗದಲ್ಲಿರ್ತಕ್ಕಂಥ ಗ್ರಾಮ ದೇವತೆಯನ್ನು ಸಹಿತ ಆರಾಧನೆ ಮಾಡ್ತಾ, ನಮ್ಮ ಅಂಜೂರವ್ರಿಗೂ ಅವರ ಕುಟುಂಬಕ್ಕೂ ದೇವರು ಇನ್ನಷ್ಟು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಈ ವಾಸ್ತುಗೃಹದಲ್ಲಿ ಸದಾಕಾಲ ಸುಖ ಶಾಂತಿ ನೆಮ್ಮದಿ ಸಿಗುವಂಥದ್ದಾಗ್ಲಿ, ಅವ್ರು ಹಾಕುವ ಪ್ರತಿ ಹೆಜ್ಜೆಯಲ್ಲೂ ಸಹಿತ ಹೆಚ್ಚಿನ ಯಶಸ್ಸು ಸಿಗ್ಲಿ ಅಂತ ನಾನು ದೇವರನ್ನ ಪ್ರಾರ್ಥಿಸ್ತೇನೆ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಈಗ ಇಷ್ಟಕ್ಕೆ ಮುಂಚೆ ನಾನು ಕೊಟ್ಟನಲ್ಲ, ಅದನ್ನು ಮೀರಿರೋದು. ನೀವು ಬಹುಶಃ ಎಲ್ಲೋ ಸ್ವಲ್ಪ ಸ್ಲೋ ಆಗಿದ್ರಿ ಅನ್ಸುತ್ತೆ. ಹಾಂ,
నేనే పెట్టింది.
ಎಲ್ಲ ಬಂದ್ಬಿಟ್ಟಿದೆ ಅದರಲ್ಲಿ. ಒಂದರಿಂದ ಎಸ್ ಎಲ್ ಸಿ ಫಸ್ಟೇ ನಾವು ಪಾಸ್ ಮಾಡಿಬಿಟ್ಟಿದ್ವಿ ಅಲ್ವಾ? ಬಂದ್ಬಿಡ್ತದೆ ಜನಸೇವೆ.
ಅವರು ನನ್ನ ಅಂಜಿ ಬಾಸ್ ಅಂದ್ಬಿಟ್ಟು ಆಂಜಿ ಅಂತ ಹೇಳೋರು, ಇನ್ಮೇಲೆ ಆಂಜಿ ಅಂತಲೇ ಕರಿತೀನಿ ನಾನು. ಅದು ಮಾಧ್ಯಮದಲ್ಲಿ ಎಲ್ಲ ಗೊತ್ತಾಗಬೇಕಲ್ಲ ಜನರಿಗೆ. ಆಂಜಿಯವರು ಭಾಳ ಅದ್ಭುತವಾದ ಒಂದು ಭವ್ಯ ಬಂಗಲೆಯನ್ನು ಕಟ್ಟಿದ್ದಾರೆ. ನಾನು ಈ ಕಡೆ ಬೈರ್ಕೂರು, ನಮ್ಮ ಗುಡುಪಲ್ಲಿ ಈ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಕಾಂಪೌಂಡ್ ಮಾತ್ರ ಕಾಣಿಸ್ತಾ ಇತ್ತು. ಇನ್ನು ಇಷ್ಟು ಹೈಟ್ ಕೋಟೆ ಕಟ್ಬಿಟ್ಟವ್ರಲ್ಲ ಇವರು ಆಂಜಿ ಅನ್ಕೊಂಡೆ. ಈ ಮನೆ ಕಟ್ಟಿರೋದು ಗೊತ್ತಿಲ್ಲ, ಮನೆ ಎಲೆಕ್ಷನ್ ಟೈಮಲ್ಲಿ ನಾವು ಆಫೀಸ್ ಇದ್ರಲ್ಲ ಇವರು ಮನೆ ಕಟ್ಟಿದ್ರು, ಅದು ಯಾರೋ ಹೇಳೋದು ನನಗೆ. ಬಟ್ ಚೆನ್ನಾಗಿದೆ, ಒಳ್ಳೆ ಲೊಕೇಶನ್ನು. ಎರಡು ದಾರಿ, ಮೂರು ದಾರಿ, ನಾಲ್ಕು ನಾಲ್ಕು ದಾರಿ ಸೇರುತ್ತೆ ಇಲ್ಲಿ ಹತ್ರ, ಬಂದೋಗೋದಕ್ಕೂ ಟೌನ್ಗೆ ಹತ್ರ. ಆಮೇಲೆ ಈ ಕಡೆ ನಮ್ಮ ಬಾಯ್ಕೊಂಡ ತಾನೆ, ಹಾಂ ಬಾಯ್ಕೊಂಡ, ಹಾಂ ಬಾಯ್ಕೊಂಡ ದಾರಿಯಲ್ಲಿ ಪುಂಗನೂರು ಆಂಧ್ರಗೂ ಹತ್ರ ಲೊಕೇಶನ್ ಚೆನ್ನಾಗಿದೆ, ಮನೆ ವಿನ್ಯಾಸನೂ ಚೆನ್ನಾಗಿದೆ. ಅಂದರೆ ಆರ್ಕಿಟೆಕ್ಚರ್ ನಾನು ನಾಲ್ಕು ಹೊರಗಡೆಯಿಂದ ನೋಡಿದ್ನಲ್ಲ, ಅಪಿಯರೆನ್ಸು ಚೆನ್ನಾಗಿದೆ. ದೇವ್ರು ಒಳ್ಳೇದು ಮಾಡಲಿ. ಇನ್ನು ಯಂಗ್ಸ್ಟರು, ಮದುವೆ ಆಗಿದೆ ಏನೋ ಗೊತ್ತಿಲ್ಲ ನನಗೆ.
ಸರ್, ನಾಲ್ಕು ಜನ ಮಕ್ಕಳು.
ಅವು ಇನ್ನೂ ಮದುವೆ ಮಾಡ್ಬೋದು ಹಂಗಿದ್ದಾರೆ. ಹಾಂ ಹಾಂ ನೋಡಿದ್ರಾ? ಇವರ ಏನಂದ್ರೆ ಚಿಕ್ಕ ವಯಸ್ಸಲ್ಲಿ ಮದುವೆ ಆಗ್ಬಿಡ್ತಾರೆ ಇವರು. ಈ ಕಮ್ಯುನಿಟಿಯಲ್ಲಿ ಹಂಗೆ, ಕಮ್ಯುನಿಟಿಯಲ್ಲಿ ಹಂಗೇನೆ ಆಗ್ಬಿಡುತ್ತೆ. ಅದು ಬೆಸ್ಟ್ ಅದು. ಈಗ ಡಾಕ್ಟರ್ ರಾಜ್ಕುಮಾರ್ ಮಗನಿಗೆ ಇಪ್ಪತ್ತೆರಡು ವರ್ಷಕ್ಕೆ ಶಿವರಾಜ್ ಕುಮಾರ್ ಮದುವೆ ಮಾಡಿದ್ರು. ಚಿಕ್ಕ ವಯಸ್ಸಲ್ಲೇ ಮದುವೆ ಆಗ್ಬಿಟ್ಟು ಮುಗ್ದಾರ ಹಾಕ್ಬಿಟ್ರೆ ಅವ್ರು ಎಲ್ಲೂ ಹೋಗಲ್ಲ ಅಂತ ಅಷ್ಟೇ. ಚೆನ್ನಾಗಿರ್ಲಿ, ಬೆಳೀಲಿ ಹಾಂ ಅಂತ. ಸೊ ಈಗ ನಮ್ಮ ಆಂಜಿಯವರು ಇಷ್ಟು ಜನ ಕರೆದು ನನಗೆ ಹೇಳಿದ್ರು, ಸರ್ ಹತ್ತು ಸಾವಿರ ಜನ ಬರ್ತಾರೆ, ನೀವು ಬರಲೇಬೇಕು. ಆಮೇಲೆ ಡಿ ಕೆ ಶಿವಕುಮಾರ್ ಕರ್ಕೊಂಬರ್ಬೇಕಂದ್ರು. ನಾನು ಅವ್ರನ್ನ ಕೇಳಿದೆ, ಅವರು ಇಲ್ಲಪ್ಪ ನನಗೆ ಆಘಾತ ಆಗ್ಬಿಟ್ಟಿದೆ ಈಗ ಅಂತ ಗೊತ್ತು. ಎಲೆಕ್ಷನ್ ರಿಸಲ್ಟ್ಸು ತಮ್ಮ ಬೇರೆ ಇದಾಗಿದ್ದಾರೆ, ಇಲ್ಲಾಂದ್ರೆ ಅವ್ರು ಬರೋರು. ಬಟ್ ನನ್ನ ಒಂದು ವಿಶೇಷ ತಿಳಿಸ್ಬಿಡಿ, ಶುಭಾಶಯಗಳು ಅಂತ ಹೇಳಿದ್ದಾರೆ, ಅದನ್ನ ತಿಳಿಸ್ತಾ ಇದ್ದೀನಿ. ಒಂದ್ಸಲ ಸಪ್ರೇಟಾಗಿ ಇದೆಲ್ಲ ಆದ್ಮೇಲೆ ಒಂದ್ಸಲ ಕರ್ಕೊಂಡು ಪರಿಚಯ ಮಾಡಿಸ್ತೀನಿ. ಅವನ ನೇರ ಸಂಪರ್ಕ ಇಟ್ಕೊಂಡು ರಾಜಕೀಯದಲ್ಲಿ ಮುಂದೆ ಕಾಂಗ್ರೆಸ್ಸಲ್ಲಿ ಇರೋದಾದರೆ ನೇರವಾಗಿ ಬಂದು ಮೀಟ್ ಮಾಡಿ, ಕಾಂಗ್ರೆಸ್ ಅಲ್ಲಿ ಒಂದು ಏನೋ ಒಂದು ಹುದ್ದೆ ತಗೊಂಡು ಹಂಗೆ ಶೈನ್ ಆಗಿ next taluk Z P elections ಸ್ವಲ್ಪ ಓಡಾಡಿ ಹೆಸರು ಮಾಡಿ ಮುಂದೆ ನಿಮ್ಗೆ ಏನು ನಿಮ್ಮಲ್ಲಿ ಆಗಬೇಕು ಅಂತಂದ್ರೆ ಅದು ಗುರಿ ಸಾಧಿಸಿ. ನಿಮ್ಮ ಚಿಕ್ಕ ವಯಸ್ಸು ಮಾಡ್ಬೋದು. ನಮಗೂ ನಿಮ್ಗೆ ಭಾಳ ವ್ಯತ್ಯಾಸ ಇದೆ ಅಂತರ ವಯಸ್ಸಲ್ಲಿ. ಯಂಗ್ಸ್ಟರು ಅಂದರೆ ಫುಲ್ ಟೀಮೇ ಕಟ್ಕೊಂಡಿದ್ದಾರೆ. ನಮ್ಮ ವೇಣು, ಯೂತ್ ಕಾಂಗ್ರೆಸ್ಸು ಲೀಡರ್ಸು ಇವರೆಲ್ಲ ಒಟ್ಟಿಗೆ ಇದ್ದಾರೆ ಜೊತೆಲಿ. ನಾನು ನೋಡಿದ್ದೆ ನಮ್ಮ ಹುಸೇನು, ಕನ್ನಡ ರಕ್ಷಣಾ ವೇದಿಕೆಯವರು, ಒಳ್ಳೆ ದೊಡ್ಡ ದೊಡ್ಡ ಟೀಮೇ ಇವ್ರ ಹತ್ರ ಇದೆ. ಎಲ್ಲರ ಹತ್ರ ಚೆನ್ನಾಗಿ ಸಮಯದಿಂದ ಬೆರೀತಾರೆ, ನಗ್ನಗ್ತಾ ಇರ್ತಾರೆ, ಆ ಒಳ್ಳೆ ಸ್ವಭಾವ ಇದೆ. ಹಂಗಾಗಿ ರಾಜಕೀಯದಲ್ಲಿ ಮುಂದೆ ಬರ್ತಾರೆ, ಒಳ್ಳೆ ಭವಿಷ್ಯ ಇದೆ. ಅದರಲ್ಲೂ ನಾನು ನಿಮ್ಮ ಜೊತೆಲಿರ್ತೀನಿ, ಯಾವ ಟೈಮ್ ಬೇಕಾದ್ರೂ ನನ್ನ ಅಡ್ವೈಸ್ ಆಗಲಿ, ಸಹಕಾರ ಆಗಲಿ, ನನ್ನ ಅನುಭವನ ಹಂಚ್ಕೊತೀನಿ. ಆಗಾಗ ಏನಾದ್ರು ಇದ್ದರೆ ನಾನು ಹೇಳಿ, ನನ್ನ ಹತ್ರ ಬನ್ನಿ ಮಾತಾಡೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ, ಗೃಹ ಪ್ರವೇಶದ ಸಂದರ್ಭದಲ್ಲಿ ನಮ್ಮ ಆಂಜಿಗೆ ಶುಭ ಕೋರ್ತಾ, ಅವರು ಅವರು ಹೆಂಡತಿ ಮಕ್ಕಳು ಎಲ್ಲ ಸುಖವಾಗಿರಲಿ, ದೇವರು ಚೆನ್ನಾಗಿಟ್ಟಿರಲಿ, ಆಯುಸ್ಸು ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ಅಂತ ದೇವ್ರನ್ನ ಬೇಡ್ಕೊಂಡು ನಾನು ಮಾತು ಮುಗಿಸ್ತೀನಿ.
ಸಂವತ್ಸರಂ ದೀರ್ಘಮಾಯುಃ. ರಾಜಕೀಯ ಕ್ಷೇತ್ರೆ ಉನ್ನತೋನ್ನತ ಸ್ಥಾನ ಫಲಪ್ರಾಪ್ತಿರಸ್ತು. ಸಕಲ ಸನ್ಮಂಗಲಾನಿ ಫಲಸಿದ್ಧಿರಸ್ತು.
ಲಕ್ಷ್ಮೀ ಭೂವರಾಹ ಅನುಗ್ರಹ ಪ್ರಸಾದ ಸಿದ್ಧಿರಸ್ತು.
ವರಾಹದೇವರ ಅನುಗ್ರಹವು ನಿಮಗಿದೆ. ಹಾಗೂ ಹೆಜ್ಜೆ ಒಳ್ಳೆಯ ಯಶಸ್ಸಾಗಲಿ. ಎಲ್ಲ ಮಾಧ್ಯಮದ ಮಿತ್ರರು ಸಹಿತ ಅಪೇಕ್ಷೆ ಪಡ್ತಾ ಇದ್ದಾರೆ, ಜನಸೇವೆಯೇ ಜನಾರ್ದನನ ಸೇವೆ ಆಗಲಿ ಅಂತ. ಇನ್ನಷ್ಟು ಸೇವೆ ಮಾಡೋ ಭಾಗ್ಯ ನಿಮಗೆ ಸಿಗಲಿ. ಹಾಗೆ ಇಷ್ಟು ಜನ ಪಂಡಿತರು ಎಲ್ಲರೂ ಆಶೀರ್ವಾದ ಮಾಡ್ತಿದ್ದಾರೆ. ವೇದ ಪಂಡಿತರು, ಬ್ರಾಹ್ಮಣೋತ್ತಮರು ಎಲ್ಲಿ ಆಶೀರ್ವದಿಸ್ತಾರೋ ಆ ಪ್ರಾಂತ್ಯ ಸುಖ, ಶಾಂತಿ, ನೆಮ್ಮದಿಯಾಗಿರುತ್ತೆ. ಯಾಕೆಂದ್ರೆ ಹಿಂದಿನ ಪರಂಪರೆಯಿಂದ ವೇದ ವಿಜ್ಞಾನಗಳ ಅಂದರೆಂದರು ಮಹರ್ಷಿಗಳು, ಗುರುಗಳು, ಋತ್ವಿಜರು ಯಾರು ಆಶೀರ್ವಾದ ಮಾಡಿದ್ರು ಅವರ ಫಲಾಫಲಗಳು ಬೇಗ ಸಿಕ್ಕಿಸುತ್ತೆ ಅಂತ. ಒಳ್ಳೆಯದಾಗಲಿ.